ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದಲ್ಲಿ ನಕಲಿ ಗುರುತಿನ ಚೀಟಿ ತಯಾರು ಮಾಡ್ತಿದ್ದ ಜಾಲ ಪತ್ತೆಯಾಗಿದೆ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಸೇರಿದಂತೆ ಹಲವು ಸರ್ಕಾರಿ ದಾಖಲೆ ತಯಾರು ಮಾಡಲು ಸಾವಿರಾರು ರೂಪಾಯಿ ದುಡ್ಡು ಪಡೆದು ಅಕ್ರಮ ವಲಸಿಗರಿಗೂ ಐಡಿ ಕಾರ್ಡ್ಗಳನ್ನು ಮಾಡಿಕೊಡ್ತಿದ್ದ ನಾಲ್ವರು ಖದೀಮರು ಜೈಲಿಗೆ ಸೇರಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ಹಾಗೂ ಕೋಲಾರ ನಗರದಲ್ಲಿ ಕೈಗಾರಿಕಾ ಪ್ರದೇಶಗಳು ಸ್ಥಾಪನೆಯಾದ ನಂತರ ನೆರೆಯ ರಾಜ್ಯಗಳಿಂದ 2 ಲಕ್ಷಕ್ಕೂ ಅಧಿಕ ಕಾರ್ಮಿಕರು ಕೆಲಸಕ್ಕಾಗಿ ಜಿಲ್ಲೆಗೆ ಆಗಮಿಸಿ ಇಲ್ಲಿಯೇ ಜೀವನ ನಡೆಸುತ್ತಿದ್ದಾರೆ. ಆದರೆ ಹೊರ ರಾಜ್ಯದವರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗದೆ ಸ್ಥಳೀಯ ಅಧಿಕಾರಿಗಳು ಹೈರಾಣಾಗಿದ್ದಾರೆ. ಈ ಮಧ್ಯೆ ಹೊರ ರಾಜ್ಯದವರಿಗೆ ಬೇಕಿರೋ ಸರ್ಕಾರಿ ಐಡಿ ಕಾರ್ಡ್ಗಳಾದ ನಕಲಿ ಗುರುತಿನ ಚೀಟಿ, ಮರಣ ಜನನ ಪ್ರಮಾಣ ಪತ್ರ ಮಾಡೋದನ್ನೇ ದಂಧೆಯಾಗಿ ಮಾಡಿಕೊಂಡು ಅಕ್ರಮ ದಂಧೆಯಿಂದಲೇ ಲಕ್ಷಾಂತರ ರೂಪಾಯಿ ಹಣ ಮಾಡುತ್ತಿದ್ದ ಮಾಲೂರು ಪಟ್ಟಣದ ನಾಲ್ವರ ಜಾಲವನ್ನ ಕೋಲಾರದ ಸಿಇಎನ್ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಮಾಲೂರು ತಾಲೂಕು ಕಚೇರಿ ಹಾಗೂ ಮಾಲೂರು ಪೊಲೀಸ್ ಠಾಣೆಯ ಹಿಂಭಾಗದಲ್ಲೇ ಬ್ರೌಸಿಂಗ್ ಸೆಂಟರ್ ಹಾಗೂ ಜೆರಾಕ್ಸ್ ಹೆಸರಲ್ಲಿ ಮಳಿಗೆ ನಡೆಸಿದ್ದ ಮಾಲೂರು ಮೂಲದ ಮಧುಸೂದನ್ ಸೇರಿ ನಾಲ್ವರು ಹಣದ ಆಸೆಗಾಗಿ ನಕಲಿ ಆಧಾರ್ ಕಾರ್ಡ್, ನಕಲಿ ಪಾನ್ ಕಾರ್ಡ್ ಹಾಗೂ ನಕಲಿ ಜನನ ಮರಣ ಪ್ರಮಾಣ ಪತ್ರಗಳನ್ನು ಸೃಷ್ಟಿಸಿ ಒಂದೊಂದು ಐಡಿ ಕಾರ್ಡ್ಗಳಿಗೆ 10ರಿಂದ 15 ಸಾವಿರ ರೂಪಾಯಿ ಹಣವನ್ನು ಫಿಕ್ಸ್ ಮಾಡಿ ಮಾರಾಟ ಮಾಡ್ತಿರೋದು ಬೆಳಕಿಗೆ ಬಂದಿದೆ. ಕೋಲಾರದ ಸೈಬರ್ ಠಾಣೆಯ ಪೊಲೀಸರು ಮನೆಯಲ್ಲಿದ್ದ ಮಳಿಗೆ ಹಾಗೂ ಮತ್ತೆರಡು ಮಳಿಗೆಯ ಮೇಲೆ ದಾಳಿ ನಡೆಸಿದಾಗ ನಕಲಿ ಗುರುತಿನ ಚೀಟಿಗಳು ಪತ್ತೆಯಾಗಿದೆ. ನಾಲ್ವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ ಎಂದು ಕೋಲಾರ ಎಸ್ಪಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ಕೋಲಾರ ಜಿಲ್ಲಾ ಪೊಲೀಸಿನ ಸೆನ್ ಠಾಣೆಯಲ್ಲಿ ಇತ್ತೀಚೆಗೆ ಒಂದು ಜಾಲವನ್ನು ನಾವು ಪತ್ತೆ ಮಾಡಿದ್ದೀವಿ. ಇದು ಒಂದು ಫೇಕ್ ಆಧಾರ್ ಕಾರ್ಡ್ ಮತ್ತು ಫೇಕ್ ಸರ್ಟಿಫಿಕೇಟ್ಸು ಕೊಡುವಂಥ ಒಂದು ಜಾಲ. ಇದನ್ನು ಮಾಲೂರಿನಲ್ಲಿ ನಾವು ಒಂದು ಕಾರ್ಯಾಚರಣೆಯನ್ನು ನಡೆಸಿ 4 ಜನರನ್ನು ಬಂಧನ ಮಾಡಿದ್ದೀವಿ. ಈ 4 ಜನ ಬಂದ್ಬಿಟ್ಟು ಜಬೀವುಲ್ಲಾ ಬೇಗ್, ಕೃಷ್ಣಾರೆಡ್ಡಿ, ಮಧುಸೂದನ್ ಮತ್ತು ಇನ್ನೊಬ್ಬ ಮಧುಸೂದನ್, ಎಲ್ಲರೂ ಕೂಡ ಮೂಲತಃ ಮಾಲೂರವ್ರನ್ನೇ ಆಗಿದ್ದು, ಇವರು ಒಂದು xerox shop cum cyber centre ಥರ ಇಟ್ಕೊಂಡಿದ್ದು. ಇಲ್ಲಿ ಯಾರು ಅವ್ರಿಗೆ ಪರಿಚಯ ಇದ್ದವರು ಬಂದು ದುಡ್ಡು ಕೊಡ್ತಾರೆ, ಅವ್ರಿಗೆ ಆಧಾರ್ ಕಾರ್ಡನ್ನು ಮಾಡಿಕೊಡ್ತಾಯಿದ್ರು. ನಮಗೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಎರಡು Aadhaar card, fake Aadhaar card ಸಿಕ್ಕಿದ್ದು, ಅದ್ರ ಜೊತೆಗೆ ಇನ್ನೂ 3 ಆಧಾರ್ ಕಾರ್ಡ್ ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಹಾಗೆ 2 ಬರ್ತ್ ಸರ್ಟಿಫಿಕೇಟನ್ನು ಕೂಡ ಅವರು ಹಾಗೆ ಫೇಕ್ ಬರ್ತ್ ಸರ್ಟಿಫಿಕೇಟನ್ನು ಕೂಡ ರೆಡಿ ಮಾಡಿ ಕೊಟ್ಟಿರೋದು ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಜಾಲದಲ್ಲಿ ಇವರೆಲ್ಲ ಇನ್ವಾಲ್ವ್ಮೆಂಟ್ ಹೆಂಗಿತ್ತು ಅಂದರೆ, ಮಧುಸೂದನ್ ಅಂತ ಯಾರಿದ್ದಾನೆ ಮೇಯ್ನ್ ಓನರು, ಅವನಿಗೆ ಈ ಆಧಾರ್ ಕಾರ್ಡನ್ನು ಮಾಡುವಂತಹ ಒಂದು ಪರ್ಮಿಷನ್ ಲೈಸೆನ್ಸನ್ನು 3 ವರ್ಷದ ಹಿಂದೆ ಕೊಟ್ಟಿರ್ತಾರೆ. ಆವಾಗಲೇ ಕಂಪ್ಲೇಂಟ್ಸ್ ಬಂದಿರೋದ್ಮೇಲೆ ಅದನ್ನು ರದ್ದು ಮಾಡಿರ್ತಾರೆ. ಆದ್ರೂ ಇವನು ಈ ಕೆಲಸವನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಿರ್ತಾನೆ. ಆದರೆ ಪರಿಚಯ ಇದ್ದವರು ಬಂದಾಗ 10,000 ರಿಂದ 15,000 ರೂಪಾಯಿಗೆ ಅವನು ಒಂದು ಆಧಾರ್ ಕಾರ್ಡನ್ನು ಮಾಡಿ ಕೊಡ್ತಾ ಇದ್ದ. Any other form of identification ಅದೇನು ಇಲ್ದಲೇ ಅವನು ಇದನ್ನು ಮಾಡಿಕೊಡ್ತಾ ಇದ್ದ. ಸೊ ಇದನ್ನು ನಾವು ನಮ್ಮ ಡಿಕಾಯ್ಗಳನ್ನು ಕಳಿಸಿ ಆಮೇಲೆ ನಮ್ಮ ಕಾರ್ಯಾಚರಣೆಯನ್ನು ಮಾಡಿ ಇಷ್ಟು ಜನದನ್ನು ಬಂಧನ ಮಾಡಿದ್ದೀವಿ. ಇದರಲ್ಲಿ ಮತ್ತೆ ಇನ್ನೂ ಬೇರೆ ಯಾರ್ದಾದ್ರು ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ. ಅವ್ರ ಹತ್ರ ಒಂದು ಸಮಗ್ರ ಲಿಸ್ಟ್ ಮೇಂಟೈನ್ ಮಾಡಿರಲಿಲ್ಲ, ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ. ಅದನ್ನು ಬೇರೆ ರೀತಿ ನಾವು ಯಾವುದು ಪತ್ತೆ ಹಚ್ಬೋದು ಅನ್ನೋದನ್ನು ಕೂಡ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಇವಾಗ ಆಲ್ರೆಡಿ ನಾವು ಪ್ಲ್ಯಾನ್ ಮಾಡಿಕೊಂಡು ಮುಂದುವರೆ. ಇವಾಗ ನಾವು ಆಲ್ರೆಡಿ ನಮ್ಮ ಜಿಲ್ಲಾ ನೋಂದಣಿಕಾರಿ ಅವ್ರು ಯಾರಿದ್ದಾರೆ ಅವ್ರ ಕಡೆಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸ್ತಾ ಇದ್ದೀವಿ. ಯಾರ್ಯಾರು ಈ ಥರ ಒಂದು ಪರ್ಮಿಷನ್ ವಿತ್ ಪರ್ಮಿಷನ್ ಆಧಾರ್ ಕಾರ್ಡನ್ನು ಮಾಡಿಕೊಡೋರಿದ್ದಾರೆ ಅವರೆಲ್ಲರೂ ಒಂದು ರಿಜಿಸ್ಟರ್ನ ಮೇಂಟೈನ್ ಮಾಡಬೇಕಾಗುತ್ತೆ. ರಿಜಿಸ್ಟರ್ ಮೇಂಟೈನ್ ಮಾಡಲಿದ್ದಾಗ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮವನ್ನು ನಾವು ಜೊತೆಗೆ ಸೇರಿ ತೊಗೊಳೋ ವ್ಯವಸ್ಥೆಯನ್ನು ಮಾಡ್ತೀವಿ. ಸೊ ಎಲ್ಲ ನಮ್ಮ ಗ್ರಾಹಕರಿಗೂ ಅಷ್ಟೇ, ನೀವು ಎಲ್ಲೇ ಹೋಗಿ ನೀವು ಒಂದು ಆಧಾರ್ ಕಾರ್ಡನ್ನು ಮಾಡಿಸ್ಬೇಕಾದ್ರೆ ದಯವಿಟ್ಟು ನಿಮ್ಮ ನೋಂದಣಿಯನ್ನು ಮಾಡಿಸ್ಬರೋದನ್ನು ಮರಿಬೇಡಿ. ಯಾಕಂದರೆ ಇದರಲ್ಲಿ ನಂತರ ನಿಮ್ಮ ಇನ್ವಾಲ್ವ್ಮೆಂಟ್ ಕೂಡ ಅವನು ಏನಾದ್ರು ಕಂಡು ಬಂದರೆ ನಿಮ್ಮ ಮೇಲೂ ಕೂಡ ಕಾನೂನಾತ್ಮಕ ಕ್ರಮವನ್ನು ನಾವು ತಗೋಬೇಕಾಗುತ್ತೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.